ಫ್ರೆಂಡ್ಸ್ ಎಲ್ಲರಿಗೂ ನಮಸ್ಕಾರ. Welcome back to my channel Venkatalakshmi vlog. ನೋಡಿ ಫ್ರೆಂಡ್ಸ್, ನಾವು ದೇವಸ್ಥಾನಕ್ಕೆ ಇವತ್ತು ಶ್ರಾವಣ ಶನಿವಾರ ಅಲ್ವಾ, ಲಾಸ್ಟ್ ವಾರ ಮಕ್ಕಳನ್ನೆಲ್ಲರನ್ನ ಕರ್ಕೊಂಡು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಮನೆ ಹತ್ರದಿಂದ ವಸಂತಪುರ ಟೆಂಪಲ್ಲು ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ. ಹುಡುಗರನ್ನೆಲ್ಲ ನಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ ನಮ್ಮ ಮನೆ ಹತ್ರದಿಂದ ವೆಂಕಟರಮಣ ಸ್ವಾಮಿ ದೇವಸ್ಥಾನಕ್ಕೆ. ನೋಡಿ ವಿಹಾನು ಎಲ್ಲರೂ ನಡೀತಾ ಇದ್ದಾರೆ. ಪ್ರಜ್ಜು ಫ್ರೆಂಡ್ಸು, ಅಶೋಕ ಎಲ್ಲರೂ ಬಂದಿದ್ದಾರೆ. ಎಲ್ಲರನ್ನೂ ನಡ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ಪ್ರಜ್ಜು ಫ್ರೆಂಡು ಬಂದಿದ್ದಾರೆ ನೋಡಿ. ಪುಟ ಇಲ್ಲಿ ನೋಡಮ್ಮ, ಹಾಯ್ ಹೇಳು. ಹಾಯ್ ಚರಣ್, ಹಾಯ್. ಪಾಪ ನಡೀತಾರ ಇಲ್ಲ ಗೊತ್ತಿಲ್ಲ, ನಾನು ಹೇಳ್ದೆ ನಡ್ಕೊಂಡು ಹೋಗೋಣ ಅಂತ. ಎಲ್ಲರೂ ರೆಡಿ ಅಂದರು, ನಡೀತಾ ಇದ್ದಾರೆ. ಮಳೆನೂ ಬರೋ ಥರ ಇದೆ. ನಾವು ದೇವಸ್ಥಾನಕ್ಕೆ ಹೋಗೋವರೆಗೂ ಮಳೆ ಬಂದಿಲ್ಲ ಅಂದರೆ ಸಾಕು.
ಹಾಯ್ ಹಾಯ್ ಹಾಯ್, ನಡೀತೀವಿ, ಹೋಗಿ ಬರೋಣ.
ಹಾಯ್, ನಡೀತೀಯಾ ಅಷ್ಟೊಂದು ದೂರ? ನಡ್ಕೊಂಡು ಹೋಗಿ ಬರಬೇಕು, ಹೋಗ್ಬಿಟ್ಟು ಬರೋಣ.
ನಮ್ಮ ಆಂಟಿ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬ್ ಎಲ್ಲ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ.
ಏ ಓಡ್ರು ಓಡ್ರು ಓಡ್ರು, ಅವ್ರಿಗಿಂತ ಫಸ್ಟ್ ನಾವು ಹೋಗ್ಬೇಕು. ವಿಹಾನ್ ಸ್ಲೋ ಸ್ಲೋ ಸ್ಲೋ. ಅವ್ರಿಗೆ ಆಂಟಿ ದೇವಸ್ಥಾನಕ್ಕೆ ಯಾಡ? ಹಾಂ ಹಾಂ. ವಿಹಾನ್ ಪಾರ್ಕ್ ನೋಡಿಲ್ಲಿ, ಜಾಸ್ತಿ ಹೋಗಿ ಪಾರ್ಕಿಗೆ ಬರ್ತಾ ಇದ್ವಿ. ಹ್ಞೂ, ನೀವು ಹಂಗೆ ಓಡಿದ್ರೆ ಹೆಂಗೆ?
ನೀವು
ಎಲ್ಲರೂ ಒಟ್ಟಿಗೆ ತಾನೇ ಹೋಗ್ಬೇಕು. ಚರಣ್ ಲೇ ಚರಣ್, ಅವ್ನ ಕೈಗೆ ನೀವು ಹೋದ್ರೆ ಒಳ್ಳೆ ರೋಬೋಟ್ ಥರ ಎಳ್ಕೊಂಡು ಹೊಟ್ಟೋಗ್ತಾ ಇರ್ತಾನೆ. ಅಶೋಕ ಇರಿ, ನಾವು ಬರ್ತೀವಿ. ಸ್ವಲ್ಪ ಹೊತ್ತು ವಿಹಾನ್ ಎತ್ಕೊಳ್ರಿ. ಚರಣ್ ಸ್ವಲ್ಪ ಹೊತ್ತು, ಮೂರು ಜನ ಸ್ವಲ್ಪ ಸ್ವಲ್ಪ ಎತ್ಕೊಳ್ರಿ ವಿಹಾನ. ನಾನು ಸ್ವಲ್ಪ ಎತ್ಕೊಂತೀನಿ ಉಪ್ಪು ಮುಟ್ಟೆ, ಓಕೆನಾ? ಹಾಂ ಬನ್ರಿ. ನೀವೆಲ್ಲ ಎಲ್ಲ ಎಕ್ಸಾಮಲ್ಲಿ ಪಾಸ್ ಆಗ್ಬೇಕಂತ ಹೇಳ್ಬಿಟ್ಟೆ ದೇವಸ್ಥಾನಕ್ಕೆ ನಡ್ಕೊಂಡು ಕರ್ಕೊಂಡು ಹೋಗ್ತಾ ಇರೋದು.
ಅಣ್ಣ ಆಂಟಿ.
ಹಾಂ ಚೆನ್ನಾಗಿದೆ, ಅರ್ಥ ಆಯ್ತಾ? ನಿಮಗೋಸ್ಕರ ನಾನು ನಡೀತಾ ಇದ್ದೀನಿ. ಪಾಪ ಹುಡುಗರನ್ನ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಡೀಲಿ ನಡೀಲಿ, ಇವ್ರು ನಡೆಯೋದಕ್ಕೋಸ್ಕರ ಆದ್ರೆ ಎಕ್ಸಾಮಲ್ಲಿ ಎಲ್ಲದರಲ್ಲೂ ಪಾಸ್ ಆಗಬೇಕು. ಏ ಸೈಡ್ ಬನ್ರಿ, ಸೈಡ್ ಬನ್ರಿ. ಏ ಯಾರಿಗಾದ್ರೂ ಜೋಕಾಲಿ ಬೇಕಾ ಅಲ್ಲಿರೋದು? ಒಬ್ರನ್ನ ಹಾಕೊಂಡು ತೂಗಿಸ್ಕೊಂಡು ಕರ್ಕೊಂಡು ಹೋಗು. ಒಬ್ರು ಹತ್ತು ಕುತ್ಕೊಳ್ರಿ, ಇಬ್ರು ತೂಗಿಸ್ಕೊಂಡು ಹೋಗೋಣ. ಹಾಂ ಎಷ್ಟು? ಹೌದಾ? ನಡಿಬೇಕಪ್ಪ ನಡಿಬೇಕಪ್ಪ, ಬೇಗ ಬೇಗ. ಗಾಡಿ ಬರುತ್ತೆ ನೋಡ್ಕೊಳ್ರಿ. ಫಸ್ಟು ಏನಮ್ಮ ಇಲ್ಲಿ ರೋಡಲ್ಲಿ ಎಷ್ಟೊಂದು ಸರಿ ಏನೋ ಎಷ್ಟೊಂದು ಸರಿ ಅಂತೀನಿ, ಆದರೆ ಇವ್ನು ಈ ಕಡೆ ಹೋದವಾಗ ಬರೀ ಈ ಸೈಡೇ ಕೆಲಸ ಮಾಡ್ತಿದ್ದೆ. ಇವಾಗ ಅವರಿಬ್ರು ಆ ಕಡೆ ಹೋಗ್ತಾರಲ್ಲ, ಆ ಕಡೆ ಕೆಲಸ.
ಎಷ್ಟು ಕಿಲೋಮೀಟರ್ ಇದೆ ದೇವಸ್ಥಾನ? ಎಷ್ಟು? ಏ ಅಷ್ಟೊಂದಿಲ್ಲ ಬಿಡಮ್ಮ. 10 ರೂಪಾಯಿ ಬಸ್ ಚಾರ್ಜ್ ಅಂದ್ರೆ ಎಷ್ಟಿರುತ್ತೆ ನೀನೆಲ್ಲ ಲೆಕ್ಕ ಮಾಡ್ಕೋ. ಹಾಂ, ಸ್ಟಾಪ್ ಮೇಲೆನಾ? ನೀರೊಂದು ಬಾಟ್ಲ್ ತಗೊಳ್ಳಿ ಕುಡಿಯೋದಕ್ಕೆ, ಕುಡ್ಕೊಂಡು ಹೋಗಿ. ಏನಾ ಯಾರ್ಯಾರು ತಿಂದಿಲ್ಲ, ಯಾರ್ಯಾರು ತಿಂದಿದ್ರಾ? ತಿನ್ಬೇಕಂದ್ರೆ ಏನಾದ್ರು ತಿನ್ರಿ. ಏ ಕೊಡೋ ಚರಣ್, ನಾನು ಸ್ವಲ್ಪ ಎತ್ಕೊಂತೀನಿ. ವಿಹಾನ ಕೊಡು, ಎತ್ಕೊಂತೀನಿ ಕೊಡು.
ಇದು ನಾನು ಇದೀನಲ್ಲ ಬೋರ್ಡಲ್ಲಿ, ಆಮೇಲೆ ನಾನು ಹೋಗ್ಬಿಟ್ಟೆ.
ನೋಡಿ ವಿಹಾನ್ ಉಪ್ಪು ಮೂಟೆ ಹತ್ತಿದ.
ಫ್ರೆಂಡ್ಸ್, ಇವಾಗ ಹತ್ತತ್ರ ವಿನಾಯಕ ಥಿಯೇಟರ್ ಹತ್ರ ಬಂದ್ವಿ. ಅಶೋಕ, ಚರಣ್, ವಿಹಾನ್ ಮುಂದೆ ಹೋಗ್ತಿದಾರೆ, ಪ್ರಜ್ವಲ್ ಅವ್ರ ಹಿಂದೆ ಬರ್ತಿದಾರೆ. ಬರ್ಬೇಕು ಬೇಗ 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 ಬನ್ರಿ. ನೋಡಿ ಅಶೋಕ, ಚರಣ್ ಅಶೋಕ ಫಾಸ್ಟ್ ಆಗಿ ಹೋಗ್ತಿದಾರೆ ಅವರಲ್ಲಿ. ಚರಣ್ ಎಲ್ಲದ? ಅಲ್ಲಿ ಹೋಗ್ತಿದಾರೆ. ಏ ಚರಣ್, ಓಯ್, ನೀರೊಂದ್ ಬಾಟ್ಲ್ ಎತ್ಕೊಂಡ್ರೆ ಕುಡಿಯಕ್ ಸರಿಯಾಗಿ ಬಿಡುತ್ತೆ. ಪಾಪ ಹುಡುಗರು ನಡೀಲಿ, ಆ ದೇವ್ರಿಗೆ ನಡ್ಕೊಂಡು ಹೋಗಿ ದರ್ಶನ ಮಾಡಿ ಅವ್ರಿಗೆಲ್ಲರಿಗೂ ಒಳ್ಳೆ ಬುದ್ಧಿ ಕೊಡ್ಲಿ ಅಲ್ವಾ? ಕರೆಕ್ಟ್ ಅಲ್ಲ ಫ್ರೆಂಡ್ಸ್ ನಾನು ಮಾಡಿದ್ದು? ಕರೆಕ್ಟ್ ಅಂತನಂದ್ರೆ ಕಮೆಂಟ್ ಮಾಡಿ. ಅನ್ಕೊಂಡಿಲ್ಲ ಇವತ್ತು ನಡ್ಕೊಂಡು ದೇವ್ರ ದರ್ಶನಕ್ಕೆ ಹೋಗ್ಬೇಕಂತ. ಬಟ್ ಯಾಕೆ ಬರೋ ಮೂಮೆಂಟ್ ಅಲ್ಲಿ ನಾನು ಸುಮ್ಮನೆ ಹುಡುಗರ ಹತ್ರ ಹೇಳ್ದೆ, ಏ ಇಲ್ಲಿಂದ ನಡ್ಕೊಂಡು ಹೋಗಿ ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಓಕೆ ಅಂತ ಹೇಳಿದ್ರು ಹುಡುಗರೆಲ್ಲ. ತುಂಬಾ ಖುಷಿ ಆಯ್ತು. ವಿಹಾನ್ಗೆ ಪಾಪ ಏನು ಟಿಫನ್ ತಿಂದಿಲ್ಲ, ಒಂದ್ ಎಳ್ನೀರ್ ಕೊಡಿಸು ಅಂತ ಹೇಳ್ತಾ ಇದ್ದೀನಿ. ಅಂತ ಫಾಸ್ಟ್ಗೆ ಪಾತ ಎಟ್ಲಾ? ಹಾ ಏನ್ ಎಳ್ನೀರ್ ಕುಡಿತೀಯಾ? ಏ ಒಂದು ಗಂಜಿ ಕೊಡಿ ಫುಲ್ಲು. ಕಾಯಿ ಬರುತ್ತಾ? ಫುಲ್ ಕಾಯಿ ಇರುತ್ತೆ ಹಾಗಾದ್ರೆ. ಕೊಡಿ ಒಂದ್ ಕೊಡಿ, ಫಾಸ್ಟ್ ಕುಡಿ. ಅವ್ರಿಬ್ರು ಏನೋ ಕಾಲಕ್ಕೆ ಚಕ್ರ ಹಾಕೋಬಿಟ್ಟಿದ್ದಾರೆ, ಓಡ್ತಾ ಇದಾರೆ. ನಿಧಾನಕ್ಕೆ ಹೋಗೋಕೆ ಹೇಳಂದ್ರೆ ಓಡ್ತಿದಾರೆ. ನೋಡಿ ಎಷ್ಟೊಂದು ಟ್ರಾಫಿಕ್ ಇದೆ.
ದಾಸಮ್ಮಿ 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 ಬೇಡ, ಗಾಡಿಗಳು ಬರುತ್ತೆ, ಹಂಗ್ ಓಡ್ಬಾರ್ದು, ಕೈ ಇಟ್ಕೋಬೇಕು. ಇಲ್ಲಾಂದ್ರೆ ಡೇಕರ್ ಕಳ್ಸ್ಬಿಡ್ತಾನೆ. ವಿನಾಯಕ ಥಿಯೇಟರ್ ಬಂತ, ಇಲ್ಲಿಂದ ಕೋಣಕುಂಟೆ ಕ್ರಾಸು, ಅಲ್ಲಿಂದ ವಸಂತಪುರ. ದಾಸಮ್ಮಿ ದಾಸಮ್ಮಿ ಬನ್ರಿ ಬನ್ರಿ, ಬೇಗ ಬನ್ರಿ. ನೋಡಿ ಯಾವ್ದೋ ಫಿಲಂ ಹಾಕಿದಾರೆ, ಯಾರ್ದದು? ಮೇಲತ್ರಿ ಮೇಲತ್ರಿ. ಗಣೇಶ್ ಫಿಲಂ ಹಾಕಿದಾರೆ ನೋಡಿ. ಇಲ್ಲಿ ಹೋಗೋ ದಾರಿಯಲ್ಲಿ ಓಂ ಶಕ್ತಿ ಅನ್ನೋ ದೇವಸ್ಥಾನ ಇದೆ. ದೇವಸ್ಥಾನ ಕ್ಲೋಸ್ ಮಾಡಿದ್ದಾರೆ. ಸ್ವಾಮಿ ನಮ್ಮ ಕಾಪಾಡಮ್ಮ. ದೇವಸ್ಥಾನ ಕ್ಲೋಸ್ ಮಾಡಿದ್ದಾರೆ, ಆದ್ರೆ ದೇವಸ್ಥಾನಕ್ಕೆ ನಮಸ್ಕಾರ ಮಾಡ್ಬಿಟ್ಟು ಹೋಗ್ತಾ ಇದೀವಿ. ದಾಚಮಿ ದಾಚಮಿ ದಾಚಮಿ. ಎಳ್ನೀರ್ ಕುಡ್ದಾಕ್ ತಕೊ ನೋಡಿ, ವಿಹಾನ್ಗೆ ಎಳ್ನೀರ್ ಕೊಟ್ಟಿದ್ದೀನಿ, ಕುಡ್ದ್ಬಿಟ್ಟು ಸ್ಟ್ರಾಂಗ್ ಬಂದು ಚೆನ್ನಾಗಿ ವಾಕ್ ಮಾಡ್ಲಿ ಅಂತ ಹೇಳ್ಬಿಟ್ಟು. ವಿಹಾನ್ ಹಾಯ್ ಮಾಡು.
ನೋಡಿ ಫ್ರೆಂಡ್ಸ್ ಹೆಂಗ್ ಹೋಗ್ತಿದ್ದಾರೆ ನಿಮ್ಮ ನೆಚ್ಚಿನ ಬ್ಲಾಗರ್. ಆಂಟಿ ಹಾಯ್ ಮಾಡಿ ನಿಮ್ ಬ್ಲಾಗ್ಗೆ. ಹಾಯ್ ಹಾಯ್ ಹಾಯ್. ಅವ್ರು ಇವಾಗ ನಡೆಯೋ ಇಂಟ್ರೆಸ್ಟ್ ಅಲ್ಲಿ ಇದ್ದಾರೆ ನೋಡಿ, ಓಡ್ತಿರೋದು. ಅವ್ರ ಮಗ ನೋಡಿ, ಹಾಯ್ ಮಾಡು ಪಜ್ಜು. ಹಾ, ವಿಹಾನ್ನ ಇಟ್ಕೊಂಡ್ರಿ ಈಗ ಹೋಗ್ತಾ ಇದೀವಿ ದೇವಸ್ಥಾನಕ್ಕೆ. ಯಾವ ದೇವಸ್ಥಾನ ಪಜ್ಜು?
ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ.
ಸೊ ಫೈನಲಿ ನಡೆದು ನಡೆದು ಸುಸ್ತಾಗಿ ಈಗ ವಾಟರ್ ಬಾಟಲ್ ಇಸ್ಕೊಳಕ್ ಬಂದಿದ್ದೀವಿ.
ಓಕೆ ಆಯ್ತು, ತಗೊಳ್ಳಿ ವಾಟರ್ ಬಾಟಲ್ ತಗೊಳ್ಳಿ. ಕೋಲ್ಡ್ ಬೇಡ, ವಾಮ್ ಕೊಡಿ. ಕೋಲ್ಡ್ ಇರ್ಲಿನಾ? ಕೋಲ್ಡ್ ಬೇಕಾ? ಏ ಒಂದ್ ಸಾಕು ಒಂದ್ ಸಾಕು. ಬಿಸ್ಕೆಟ್ ಏನಾದ್ರು ತಗೊಳ್ಳಿ. ನಾನೆಲ್ಲ ಅದಕ್ಕೂ ಆಟ ಮಾಡ್ತಾನೆ. ಅಲ್ಲಿ ಹೋದ್ಮೇಲೆ ಇಸ್ಕೊಡ್ತೀನಿ ನಡಿ. ಪಾಪ ಹುಡುಗರು ನಡೀತದ್ರ ಅಂತ ಹೇಳ್ಬಿಟ್ಟು ಅವ್ರಿಗೆ ಬಿಸ್ಕೆಟ್ ಎಲ್ಲ ಈಸ್ಕೊಟ್ರೆ ಅವ್ರಿಬ್ರು ಓಡು.
ಹರಿನಗರ ಬಸ್ ಸ್ಟಾಪ್ ಹತ್ರ ಬಂದಿದೀವಿ ಇವಾಗ. ಅವರಿಬ್ರು ಎಲ್ರು ಅಡ್ರೆಸ್ ಇಲ್ಲ ನೋಡಿ. ಇನ್ನೇನ್ ಹತ್ರ ಬಂದಿದೀವಿ, ಇನ್ನೇನ್ ಹತ್ರ ಬಂದ್ಬಿಟ್ಟಿದೀವಿ ಅಷ್ಟೇ. ಇನ್ನ
ಅದ್ರೇನಾ?
ಹಿಂಗ ఎంత దూరం ఉంటుందా? మూడు స్టాప్ లో ఇంకెంత ఇంకెంత 3 కిలోమీటర్ల.
ಯಾಕಾಲತ್ರ ನಾವು ಇಲ್ಲ ఉండే
మన మీనమ్మల్ని ఇంతకెంత పోతామా?
దానికి ఒక షాప్ ఇంకా ఎన్ని షాపులు ఉంటుంది లెక్కేస్తావా?
మడే
లెక్క చెప్తున్నా.
ಆಮೇಲೆ
నెక్స్ట్ వల్లభ నగర, వల్లభ నగర ఇంకా
ಯಾಕ್ರೋ ಏನಾಯ್ತು? ಇದು ನೋಡಿ, ವಿಹಾನ್ನ ಚರಣ್ ಎತ್ಕೊಂಡಿದ್ದಾನೆ ಇವಾಗ. ಏ ಸೈಡ್ ಕಂಡ್ರೆ ಅಶೋಕ, ಓಯ್ ನಮ್ಮ ಅಶೋಕನ್ಗೂ ನಮ್ ಚರಣ್ಗೆ ಇಬ್ರಿಗೂ ಕಾಲೆಲ್ಲ ಚಕ್ರಗಳಲ್ವ ಅದು. ನೀಕಿ ಒಂದ್ ಇಬ್ರಿಗೆ ಕಾಲ್ ಕಾದ್ರ ಚಕ್ರ ಅಲ್ರಿ ಚರಣ, ಇಬ್ರಿಗೂ ಸೇರಿ. ಏ ಗಣೇಶನ್ ನಮಸ್ಕಾರ ಹಾಕೊಂಡ್ರಿ. ಸ್ವಾಮಿ ಕಾಪಾಡಪ್ಪ, ಆಂಜನೇಯ ಗಣೇಶ ಕಾಪಾಡಪ್ಪ. ಇರ ಇರ ನಾನು ಬರ್ತೀನಿ ಇರ. ಏನ್ರಿ ರನ್ನಿಂಗ್ ರೇಸ್ ಮಾಡಿಸ್ತೀರಲ್ರ ನೀವು? ಅಟ್ಟಿ ಮೇನ್ ರೋಡ್ ಯಾಡ್ಲಪ್ಪತ್ತವ ಆತ ನಡ್ಸಿ ರೋಡ್ ಎಷ್ಟು ನಡ್ಸುಡೆ. ಏ ಈ ಸೈಡ್ ಈ ಸೈಡ್ ಬನ್ರಿ, ಹಿಂಗೆ ಈ ಕಡೆ ಬಂದ್ಬಿಡ್ರಿ. ಏ ಇಲ್ಲ ಅವರು ಬರ್ಲಿ, ಇಲ್ಲ ಅಂದ್ರೆ ಅವ್ರು ಅಲ್ಲೇ ಇರ್ತಾರೆ. ಅವರು ಬರ್ಲಿರು ಬರ್ಲಿರು ಬರ್ಲಿರು. ಹಾ ನಿಧಾನ ಬರ್ತಾ ಇದಾರೆ ಇಬ್ರು. ಬಂದ್ರಪ್ಪ ಬೇಗ ಬಂದ್ರೆ. ತಗೋಬರ್ದಿರೋದೇ ಒಳ್ಳೇದಾಯ್ತು, ಎಷ್ಟ್ ಜಾಗದಲ್ಲಿ ಹಿಡಿತಾ ಇದ್ರು.
ಅದೇ అంటే ನಾನು ಹೇಳ್ದೆ ಅವ್ನಿಗೆ ಬೇಡಪ್ಪ ಗಾಡಿ ಹೋಗೋದು.
ಹಾ ಯಾಪಕ್ಕ ಬಟ್ ಏನೋ ಗೊತ್ತಿಲ್ಲ ಕಣ, ದೇವರೇ ನನಗ್ ಬುದ್ಧಿ ಕೊಟ್ರೇನೋ ಅನ್ಸುತ್ತೆ. ಬರೋವಾಗ ಬರೋ ಮೂಮೆಂಟ್ ಅಲ್ಲಿ ಗಾಡಿ ರಾಂಡ್ರ ನಡ್ಸಿದ ದಾವೇಶ್ವರ ಮೈನ್ ರೋಡ್ ಯಾಲೇಂದ್ರ పోతారు ಈ ಪಕ್ಕ ರಾಂಡಿ. ಪಜ್ಜು ಅಲ್ಲೊಂದು ಕಾಟೇರಮ್ಮ ದೇವಸ್ಥಾನ ಇದೆ ಅಲ್ವಾ? ನಾವ್ ಬರೋವಾಗ ನಂದಿನಿ ಬೂತ್ ಪಕ್ಕದಲ್ಲಿ ಒಳಗಡೆ ಒಂದು ಕಾಟೇರ ದೇವಸ್ಥಾನ ಇದೆ ನೋಡು. ಹಾ, ಇವಾಗ ನೋಡ್ದೆ ನಾನು ಬೋರ್ಡು. ಹಾ, ನಂದಿನಿ ಬೂತ್ ಪಕ್ಕ. ನೋಡಿ, ಇಲ್ಲೊಂದು ಶಿವನ್ ದೇವಸ್ಥಾನ ಇದೆ, ಬಾಗ್ಲಾಕಿದ್ದಾರೆ. ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನ, ಶಿವನ್ ದೇವಸ್ಥಾನ. ಆಗೋಯ್ತು, ನಡೆಯಮ್ಮ ನಡೆಯಮ್ಮ, ದೇವಸ್ಥಾನ ಬಂತು. ಒಂದ್ ವೇದಲ್ಲಿ ಬರ್ತಿದ್ರಲ್ಲ ಅಕ್ಕ, ಯಾಕೆ ಹೆಂಗ್ ಬರ್ತಿದ್ರ ಒಂದ್ ವೇದಲ್ಲಿ ಎಷ್ಟು ಫಾಸ್ಟ್ ಆಗಿ? ಏ ಇಲ್ಲ, ನಾನು ಬರ್ತೀನಿ. ಫೋರಂ ಮಾಲ್ ಹತ್ರ ಬಂದಿದ್ವಿ ಇವಾಗ. Prestige apartment. Rose ನೋಡಿ ಎಷ್ಟು ಚೆನ್ನಾಗಿದೆ. ಅಪಾರ್ಟ್ಮೆಂಟ್ ಹತ್ರ ನೋಡಿ ಹೂವ ಎಷ್ಟು ಚೆನ್ನಾಗಿದೆ, ಯೆಲ್ಲೋ ಕಲರ್. ಅಪಾರ್ಟ್ಮೆಂಟ್ ಎಲ್ಲ ಇದು. ಪ್ರೆಸ್ಟೀಜ್ ಅಪಾರ್ಟ್ಮೆಂಟ್ ಇನ್ ಸ್ವಲ್ಪ ಹಿಂದೆಗಡೆ ಇದೆ. ಇದು ಫೋರಮ್ ಅಲ್ಲ, ಅದೇನೋ ಅಂತಾರಲ್ಲ ಅದು. ಕೋನಕುಂಟೆ ರೋಡ್ ಎಷ್ಟೊಂದು ಟ್ರಾಫಿಕ್ ಜಾಮ್ ಆಗಿದೆ ನೋಡಿ. ನೀವು ಅಣ್ಣ ನೋಡಿ ಜಾಮ್ ಅಂತ ಹೇಳ್ಬಿಟ್ಟು ಮೇಲಿಂದ ಫುಟ್ಪಾತ್ ಮೇಲೆ ಗಾಡಿ ತಗೊಂಡು ಹೋಗ್ತಾ ಇದ್ದಾರೆ. ಎಷ್ಟೊಂದು ದೊಡ್ಡ ಮಾಲ್ ಇದು, ಫೋರಮ್ ಮಾಲ್. ಇಲ್ಲಿ ಒಳಗಡೆ ಒಂದ್ಸರಿನೂ ನಾನು ಹೋಗಿಲ್ಲ, ನಮ್ಮ ಮಕ್ಳೆಲ್ಲ ಹೋಗ್ ಬಂದಿದ್ದಾರೆ, ನಾನು ಹೋಗಿಲ್ಲ. ಕೋನಕುಂಟೆ ಕ್ರಾಸ್ ಹತ್ರ ಬಂದ್ವಿ ಫ್ರೆಂಡ್ಸ್. ಇನ್ನು ಇಲ್ಲಿಂದ ಇನ್ನೊಂದೆರಡು ಸ್ಟಾಪ್ ಅಷ್ಟೇ ದೇವಸ್ಥಾನ. ಕರೆಕ್ಟಾಗಿ ಇನ್ನೊಂದೆರಡು ಸ್ಟಾಪು.
ಕರೆಕ್ಟಾಗಿ ಕೋನಕುಂಟೆ ಕ್ರಾಸ್ ಸಿಗ್ನಲ್ ಅಲ್ಲಿ ಇದೀವಿ ನೋಡಿ. ಅಶೋಕ, ಚರಣ್ ಮತ್ತೆ ವಿಹಾನ್ ಅಲ್ಲಿದ್ದಾರೆ. ಬನ್ನಿ ಹೋಗೋಣ, ಎಲ್ಲಾದ್ರೂ ಅವ್ರು ಬರ್ತಾನೆ ಇರ್ತಾರೆ. ಆ ಕಡೆ ಕೈ ಹಾಕಿ, ಅಡ್ಡ ಹಾಕಿ ಬನ್ನಿ, ಕೈ ಹಾಕಿ, ಕೈ ಹಾಕಿ. ಹಾ, ಬನ್ನಿ ಆಂಟಿ, ಬನ್ನಿ ಆಂಟಿ, ಬನ್ನಿ.
ಮೊನ್ನೆ ನನ್ಗೆ ಹಂಗೆ ಹೊಡ್ಕೊಂಡೋಗಿ 3000 ರೂಪಾಯಿ ಖರ್ಚು ಮಾಡಿದೆ ಅಲ್ಲಿ ಬೈಕಲ್ಲಿ.
ಅಯ್ಯೋ,
ಮತ್ತೆ ದುನಿಯಾ ದೊಡ್ಡ ಇಟ್ಕೋತಾವಳೆ.
ಎಲ್ರು ಅವರು? ಬಾ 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 ಬೇಗ ಬಾ. ಏ, ಇಷ್ಟೊಂದು ಎತ್ಕೊಂಡಿದ್ದೀನಿ ಬಾಯ, ಈಗ ತಾನೇ ಇಳ್ಸಿದೀನಿ ತಾನೆ. ಇನ್ನೊಂದಲ್ಲಿ ನಿನ್ ಹತ್ರ ಚೆನ್ನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಇದೊಂದು ದೇವಸ್ಥಾನ ಎಷ್ಟ್ ಚೆನ್ನಾಗಿದೆ ನೋಡಿ. ಇದು ಪ್ರಜ್ಜು, ನಾವ್ ಅಲ್ಲಿ ಹೋಗಿದ್ವಲ್ಲ, ಅಲ್ಲಿ ಹೋಗಿ ಫೋಟೋಸ್ ಎಲ್ಲ ತಗೊಬಂದಿದ್ವಿ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ.
ನಡೆಯಕ್ಕಾಗಲ್ಲ.
ಚಮ್ಮೆ, ಇನ್ನು ಅಷ್ಟೊಂದು ದೂರ ನಡ್ಕೊ ಬಂದಿದ್ದೀನಿ ಬಾ. ಹತ್ರ ಬಂತು ಬಾಪ, ಹತ್ರ ಬಂತು ಬಾ. ನೀನ್ ಚಪ್ಪಲಿ ಹಾಕೋಬೇಕು ತಾನೆ? ತುಂಬಾ ಚೆನ್ನಾಗಿದೆ ಇದು, ನೇತ್ರಾವತಿ ತರ ಇದೆ. ಹೂವು ನೋಡಿ ಎಷ್ಟು ಚೆನ್ನಾಗಿದೆ, ಪಿಂಕ್ ಕಲರ್ ಸೂಪರ್ ಆಗಿದೆ ಹೂವು ಇದು. ಇಲ್ಲಿ ನಿಂತ್ಕೊ ಇಲ್ಲಿ. ಹಾಕ್ಬಾರ್ದು, ಗಲೀಜಿರುತ್ತೆ. ಹತ್ರ ದೇವಸ್ಥಾನ ಹತ್ರ ಬಂದ್ವಿ. ಪಾಪ ಹುಡುಗರು ಎಲ್ಲರೂ ನಡ್ಕೊಂಡ್ ಬಂದ್ರು. ದೇವಸ್ಥಾನ ಹತ್ರನೇ ಇದೀವಿ. ಇನ್ನೊಂದ್ ನೋಡಿ, ಇನ್ನೊಂದ್ 5 ನಿಮಿಷ ಅಷ್ಟೇ. ಹಾ, ಇಷ್ಟೊತ್ತು ಎತ್ಕೊಂಡಿಲ್ಲ ಚಮ್ಮೆ. ನೋಡಿ, ಇಲ್ಲೊಂದ್ ಸಾಯಿಬಾಬಾ ದೇವಸ್ಥಾನ ಇದೆ, ತುಂಬಾ ಚೆನ್ನಾಗಿದೆ ಸಾಯಿಬಾಬಾ ದೇವಸ್ಥಾನ. ಆಗೋಯ್ತು ಆಗೋಯ್ತು ಬಾ ಚಮ್ಮೆ, ಕೈಟ್ಕೊ ಕೈಟ್ಕೊ.
ಇದೆಲ್ಲ ಬೇಡ.
ಏನೋ ನೀರ್ ಕುಡಿಲೇನೋ, ಕುಡಿಲಿ.
ಇಲ್ಲಿ ಕೊಡಿ.
ನಿಧಾನ ನಿಧಾನ, ಇಲ್ಲಿ ಬಿಟ್ಕೊಡ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಇದೇ ದೇವಸ್ಥಾನ. ಇದು ಬ್ಯಾಕ್ ಸೈಡ್ ಗೇಟು. ಬಿಚ್ಕೊಡ್ತೀನಿ ನಡೀಪ. ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ನೋಡಿ, ನೀವು ನೋಡ್ತಾ ಇರ್ಬೋದು ವೆಂಕಟರಮಣ ಸ್ವಾಮಿ ವಸಂತಪುರ ವಲ್ಲಭರಾಯ ಸ್ವಾಮಿ ದೇವಸ್ಥಾನ ಅಂತ ಹೇಳ್ಬಿಟ್ಟು ದೇವಸ್ಥಾನ.
ಇವಾಗ.
ಬಾಪ, ಫಸ್ಟ್ ಬಾ, ಅಲ್ಲಿ ಹೋಗೋಣ. ನೋಡಿ ಫ್ರೆಂಡ್ಸ್, ಬಂದ್ವಿ ದೇವಸ್ಥಾನಕ್ಕೆ ಪಾದಯಾತ್ರೆ ಮಾಡ್ಕೊಂಡು. ನೋಡಿ, ಎಲ್ಲರೂ ಬಂದಿದ್ವಿ. ನಡಿಯ, ಬಿಚ್ಕೊಡ್ತೀನಿ.
ಏಯ್, ಕೊಡು ಇಲ್ಲಿ.
ಇಪ್ಪಿರ ಇಪ್ಪಿರ.
ಕೊಡು.
ಇಪ್ಪಿ ಇಪ್ಪಿ.
ಮೇಲೆ ಕೊಡ್ತೀನಿ ಬಾ.
ಏಯ್, ಒದ್ದು ಇಪ್ಪಿ ಚಸಿಡ್ರ. ಇಪ್ಪಿ ಇಪ್ಪಿ ತಿನ್ನಸಿಡ್ ಇಪ್ಪಿ.
ಬಾ, ಮನೆಗೆ ಹೋಗು.
ಅವರೆಲ್ಲ ಎಲ್ರು? ಫ್ರೆಂಡ್ಸ್, ಬಂದ್ವಿ ದೇವಸ್ಥಾನ ಹತ್ರ. ನಮ್ಮ ಮನೆ ಹತ್ರದಿಂದ ದೇವಸ್ಥಾನವರೆಗೂ ನಡ್ಕೊಂಡು ಬಂದ್ವಿ. ಚರಣ್, ಎಲ್ಲ ನಡ್ಕೊಂಡ್ ಬಂದಿದ್ದಕ್ಕೆ ಸುಸ್ತಾಗ್ತಿದ್ಯಾ?
ಏನಿಲ್ಲ, ಮನೆ ಬಂದ್ರೆ ಕೇಳಿ. ಇದೆಲ್ಲ
ಆತರ ಎಲ್ಲ ಇಲ್ಲ. ಚೈನ್ ಎಲ್ಲ ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದಾವೆ. ಚೈನು, ಬಳೆ ಎಲ್ಲ ಇದಾವೆ. ಬಂದ್ರೆ ಹಂಗೆ ತುಳಸಿ ಹಾರ ತಗೊಂಡ್ ಬರ್ತೀನಿ ನಾನು.
ಕವರ್ ಕೊಡ್ಬೇಕು.
ಚೆನ್ನಾಗಿದ್ಯಾ ತುಳಸಿ?
ಕವರ್ ಯಾವುದು ಇಲ್ಲ ನನಗೆ. ಕವರ್ ಇಲ್ಲದೆ ಇವಾಗೆಲ್ಲ ಹೇಳ್ಬಿಟ್ಟು ಬಂದೆ.
ಅಂಕಲ್, ಚೆನ್ನಾಗಿರೋದು ಕೊಡಿ.
ಚೆನ್ನಾಗೈತಂದ್ರೆ ಬೆಳಿಗ್ಗೆ ಹಾಕಿರೋ, ಬೆಳಿಗ್ಗೆನೆ ಮುಂದಾಯ್ತು. ಅದಕ್ಕೆ ಇವಾಗ ಹೇಳ್ ಕಳ್ಸಿದ್ದು ಹೋದವ್ರೆ.
ಇದು ಫ್ರೆಂಡ್ಸ್, ನಮ್ಮ ಪಾದಯಾತ್ರೆ ನಮ್ಮ ಮನೆ ಹತ್ರದಿಂದ ದೇವಸ್ಥಾನಕ್ಕೆ. ನೋಡಿ, ಬಂದಿದೀವಿ. ಮಕ್ಕಳನ್ನೆಲ್ಲ ಕರ್ಕೊಂಡು ನಡ್ಕೊಂಡ್ ಬರ್ಬೇಕಂತ ಅನಿಸ್ತು, ನಡ್ಕೊಂಡ್ ಬಂದಿವಿ. ಇದು ವ್ಲಾಗ್ ಹೆಂಗಿದೆ ಅಂತ ಕಮೆಂಟ್ ಮಾಡಿ. Okay friends, thank you, bye.